ಮಾರ್ಚ್ 2011ರಲ್ಲಿ ವಿಧಾನ ಪರಿಷತ್ತಿನ ನಡವಳಿಕೆ ಅಂದಿನ ಮುಖ್ಯಮಂತ್ರಿಗಳಾಗಿದ್ದಂತಹ ಯಡಿಯೂರಪ್ಪನವರು ಹೇಳಿರ್ತಕ್ಕಂಥದ್ದು. ಆ ಹೇಳಿಕೆ ಅದನ್ನು ನಾನು ಇದೇ ಇಲ್ಲಿ ಆಸಕ್ತಿ ಅದು ಕೊಡ್ತೇನೆ. ಅದ್ರ ಪ್ರಕಾರ ಯಾರೆಲ್ಲ ಇನ್ವಾಲ್ವ್ ಆಗಿದ್ದಾರೆ, ಇವತ್ತು ಯಾರು ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ, ಇವತ್ತು ನಿನ್ನೆ ಸಿದ್ದರಾಮಯ್ಯನವರು ಕೂಡ ವಿವರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದು ನಿಮ್ಮೆಲ್ಲರಿಗೂ ಕೂಡ ಮಾಹಿತಿಯನ್ನು ಹಂಚಿದ್ದಾರೆ. ತಮ್ಮ ತಮ್ಮ ಪತ್ರಿಕೆಗಳಲ್ಲಿ, ಮಾಧ್ಯಮಗಳಲ್ಲಿ ಇವತ್ತು ಎಲ್ಲವೂ ಕೂಡ ಅದು ವರದಿ ಆಗಿದೆ. ಅದು ಬಿಟ್ಟು ನಾನು ಬೇರೆ ಏನೇ ಹೇಳಲಿಕ್ಕೆ ಹೋಗದೆ ಇದೊಂದು ಸೇರಿಸ್ತೇನೆ. ಅವರು ಅದನ್ನು ಇದನ್ನು ಹೇಳಲಿಕ್ಕೆ ಹೋಗಿಲ್ಲ ಅವರು. ಇದೊಂದು ನಾನು ಅದಕ್ಕೆ ಸೇರಿಸ್ತಕ್ಕಂಥದ್ದು. ಇವರುಗಳು ಯಾರು ಆರೋಪ ಮಾಡ್ತಾರೆ, ಇವರೇ ಎಲ್ಲ ಫಲಾನುಭವಿಗಳು. ಹೆಚ್ಚು ಜನ ಫಲಾನುಭವಿಗಳು ಇವರೇ. ಇವರು ನಾನು ಬೆಂಗಳೂರಿನಲ್ಲಿ ಇದ್ಕೊಂಡು ನಾನು ಮಂಡ್ಯದಲ್ಲಿ ವಾಸ ಮಾಡ್ತಿದ್ದೀನಿ, ನಾನು ಶ್ರೀರಂಗಪಟ್ಟಣದಲ್ಲಿ ವಾಸ ಮಾಡ್ತಿದ್ದೀನಿ, ನಾನು ಎಂಥದ್ದು ಮೈಸೂರಲ್ಲಿ ವಾಸ ಮಾಡ್ತಾ ಇದ್ದೀನಿ, ನನಗೆ ಈ ಸೈಟ್ ಕೊಡಿ, ಆ ಸೈಟ್ ಕೊಡಿ ಅಂತ ಎಲ್ಲ ಫಾಲ್ಸ್ ಡಿಕ್ಲರೇಷನ್ಸ್ ಇವ್ರುಗಳೇ ಕೊಟ್ಕೊಂಡು ಎಲ್ಲ ಮೂಡದಲ್ಲಿ ಜಾಗ ತಗೊಂಡಿರ್ತಕ್ಕಂಥವ್ರು ಇವರೇ. ಅದಕ್ಕೋಸ್ಕರ ಇವ್ರು ಯಾರು ಸಿದ್ದರಾಮಯ್ಯನವ್ರ ಮೇಲೆ ಮಾಡ್ತಾ ಇದ್ದಾರೆ. ಈಗ ಇವರು ಪಾದಯಾತ್ರೆ ಮಾಡಬೇಕು ಅಂತಕ್ಕಂಥದ್ದು ಚಿಂತನೆ ನಡೀತಾ ಇದೆ ಅಂತೇಳಿ ಮಾಧ್ಯಮದಲ್ಲಿ ನಾನು ನೋಡಿದ್ದೆ. ಮೂಡಾದಲ್ಲಿ ಯಾರೆಲ್ಲ ಆರೋಪಗಳು ಮಾಡ್ತಾರೆ ವಿರೋಧ ಪಕ್ಷದ ಪ್ರಮುಖರು, ಅವರು ಏನು ಮೂಡಾದಲ್ಲಿ ನಿವೇಶನಗಳು ತಗೊಂಡಿದ್ದಾರೆ ಅದೆಲ್ಲ ವಾಪಸ್ ಕೊಟ್ಟು ಆಮೇಲೆ ಅವರು ಆರೋಪ ಮಾಡಿದ್ರು ಬೇರೆಯವ್ರ ಮೇಲೆ. ತಾಕಳ್ಳ ಪರರ ನಂಬ ಅಂತಕ್ಕಂಥ ಏನು ಗಾದೆ ಇದೆ ಹಿಂಗೆ ಇದರಲ್ಲಿರ್ತಕ್ಕಂಥ.